ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜನ್ಮ ದಿನೋತ್ಸವ ಹಿನ್ನೆಲೆ ಡಿಮ್ಯಾಟ್ ಅಂಬೇಡ್ಕರ್ ವಿಚಾರ ವೇದಿಕೆ ಇವರ ವತಿಯಿಂದ ಅಂಬೇಡ್ಕರ್ ಅವರ ಕೊಡುಗೆಗಳನ್ನ ಸಾರ್ವಜನಿಕರಿಗೆ ವಿಶೇಷ ರೀತಿಯಲ್ಲಿ ತಿಳಿಸುವುದು ನಮ್ಮ ಗುರಿ ಹಾಗೂ ನಾಲ್ಕು ಗ್ರಾಮ ಪಂಚಾಯಿತಿಗಳಾದ ದಾಸರಹಳ್ಳಿ, ಮಲ್ಲೇನಹಳ್ಳಿ, ಅಲ್ಲಂಪುರ, ತೊಗರಿಹಂಕಲ್ ಗ್ರಾಮಸ್ಥರು ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಮೌಲ್ಯಗಳನ್ನ ಎಲ್ಲಾ ವರ್ಗದ ಜನರಿಗೆ ತಿಳಿಸಿಕೊಡಲಾಗುವುದು ಎಂದರು. ಡಿಮ್ಯಾಟ್ನ ಈ ವಿಶೇಷ ಕಾರ್ಯಕ್ರಮದ ಹಿನ್ನೆಲೆ ಖ್ಯಾತ ಅಂಬೇಡ್ಕರ್ ವಿಚಾರವಾದಿಗಳು ಹಾಗೂ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಆಯುಷ್ಮಾನ್ ಸುರೇಶ್ ಗೌತಮ್ ಅವರಿಂದ ಅಂಬೇಡ್ಕರ್ ಅವರ ಜೀವನಗಾಥೆಯ ಬಗ್ಗೆ ಉಪನ್ಯಾಸ ನೀಡಲಿದ್ದಾರೆ ಹಾಗೂ ಅಂಬೇಡ್ಕರ್ ವಿಚಾರ ವೇದಿಕೆ ಇವರ ಸಮಾಜಮುಖಿ ಕಾರ್ಯಚಟುವಟಿಕೆಗಳ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸಿಕೊಡಲಾಗುವುದು ಎಂದರು. ಇನ್ನು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ವರ್ಗದವರಿಗೂ ಆಹ್ವಾನಿಸಿದರು.
ಅಂಬೇಡ್ಕರ್ ವಿಚಾರ ವೇದಿಕೆಯಿಂದ ಇಪ್ಪತ್ತೆಂಟಕ್ಕೆ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮನ ಮಲ್ಲೇನಹಳ್ಳಿ ಗ್ರಾಮ ಪಂಚಾಯಿತಿಯ ಗಿರಿಜೇಶ್ವರಿ ರಂಗಮಂದಿರದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಬರೀ ಅಂಬೇಡ್ಕರ್ ಜಯಂತಿಗೆ ಸೀಮಿತವಾಗಿರೋದಿಲ್ಲ. ನಮ್ಮ ಸಂಘ ಹಲವಾರು ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಬಂದಿರ್ತದೆ. ಹಾಗೂ ಈಗ ಮೊದಲೇ ನಾನು ಹೇಳಿದಂತೆ ಡಿಮ್ಯಾಟ್ ಅಂತಂದರೆ ಇನ್ನೊಂದು ಸರಿ ವಿವರಣೆ ಹೇಳ್ಬಿಡ್ತೀನಿ. ಡಿ ಅಂದರೆ ದಾಸರಳ್ಳಿ, ಎಮ್ ಅಂದರೆ ಮಲ್ಲೇನಹಳ್ಳಿ, ಎ ಅಂದರೆ ಅಲ್ಲಂಪುರ, ಟಿ ಅಂದರೆ ತೊಗರಿ ಅಂಕಲ್ಲು. ನಾಲ್ಕು ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ನಾವು ಶೋಷಿತ ಜನ ನೊಂದವರಿಗೆ ನ್ಯಾಯ ಕೊಡಿಸುವಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ಪಾರದರ್ಶಕತೆಯಿಂದ ನಮ್ಮ ಸಂಘ ಯಾವುದೇ ಆಸೆ ಹಮಿಷಗಳಿಗೆ ಒಳಗಾಗಿ ಯಾವುದೇ ಥರದ ಇಲ್ಲಿಗಲ್ ಆಕ್ಟಿವಿಟೀಸ್ಗಳಿಗೆ ಗುರಿಯಾಗಿರೋದಿಲ್ಲ. ನಮ್ಮ ಸಂಘ ಪಾರದರ್ಶಕವಾಗಿದೆ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊತಿದ್ದೀವಿ. ಅದು ಈಗಾಗಲೇ ಚಿಕ್ಕಮಗಳೂರು ತಾಲೂಕಿನ ನಮ್ಮ ಜಾಗರ ಹೋಬಳಿ ಮತ್ತು ಕಸ್ಬಾ ಹೋಬಳಿಯ ಈ ನಾಲ್ಕು ಪಂಚಾಯಿತಿ ಏನಿದ್ದಾವೆ ಈ ವ್ಯಾಪ್ತಿಯಲ್ಲಿ ಹಲವಾರು ಸುದ್ದಿಗಳನ್ನು ಮಾಡಿದೆ. ಈ ವಿಚಾರಗಳು ಕೂಡ ತುಂಬ ಜನತೆಗೆ ಗೊತ್ತಾಗಿದೆ. ನೊಂದವರ ಪಾಲಿಗೆ ಯಾವ ರೀತಿ ಸಹಕಾರ ಆಗಿದೆ ಅಂತಂದರೆ ಒಂದು ಎರಡು ಮೂರನೇ ಉದಾಹರಣೆ ಕೊಡಬಲ್ಲೆ ನಾನು. ನೊಂದ ಮಕ್ಕಳಿಗೆ ಎಸ್ ಎಲ್ ಸಿ ನಂತರ ಏನು, ಪಿ ಯು ಸಿ ನಂತರ ಏನು ಅನ್ನೋದನ್ನ ಕಾಲೇಜು ಮಕ್ಕಳಿಗೆ ಕ್ಯಾಂಪ್ಗಳನ್ನ ಕೊಡುವಲ್ಲಿ ಅವ್ರು ಯಾವ ರೀತಿ ಬದುಕನ್ನು ಕಟ್ಕೋಬೇಕು, ಒಳ್ಳೆ ರೀತಿಯಲ್ಲಿ ದುಶ್ಚಟಗಳಿಗೆ ಬಲಿಯಾಗ್ದಂಗೆ ಯಾವ ರೀತಿ ಹೋಗಬೇಕು ಅನ್ನೋದ್ರದ್ದು ಇದರ ಉದ್ದೇಶದಿಂದ ಒಳ್ಳೆ ಪ್ರೊಫೆಸರ್ಗಳನ್ನ ಕರೆಸಿ ಅವರಿಗೆ ಒಳ್ಳೆ ಮಾರ್ಗದರ್ಶನ ನೀಡಿ ಯಾವ ರೀತಿ ಬದುಕಲ್ಲಿ ಒಳ್ಳೆ ದಾರಿನ ಕಟ್ಕೋಬೇಕು ಅನ್ನೋದನ್ನು ಹೇಳ್ಕೊ ಹೇಳಿದ್ದೀವಿ. ಆಗ ಹಾಗೆಯೇ ಒಬ್ಬ ಅನಾಥ ಮಗುನ ನಮ್ಮ ಸಂಘ ದತ್ತು ತಗೊಂಡು ಅವನ ವಿದ್ಯಾಭ್ಯಾಸ, ಅವನು ಎಲ್ಲಿವರೆಗೂ ಓದ್ತಾನೆ ಅಲ್ಲಿವರೆಗೂ ವಿದ್ಯಾಭ್ಯಾಸದ ಖರ್ಚು ವೆಚ್ಚಗಳನ್ನು ಭರಿಸುವಲ್ಲಿ ನಮ್ಮ ಸಂಘ ದಿಟ್ಟವಾದ ನಿರ್ಧಾರ ನಿರ್ಧಾರವನ್ನು ತಗೊಂಡಿದೆ. ಹಾಗೆ ಈಗ ಯಾರು ಪಿ ಟಿ ಸಿ ಎಲ್ ಕಾಯ್ದೆ ಆ್ಯಕ್ಟ್ ಕಾಯ್ದೆ ಅಡಿ ಭೂಮಿ ಕಳ್ಕೊಂಡು ನೊಂದು ಈ ಮೇ ಮೇಲ್ವರ್ಗ ಶ್ರಮಿಕ ವರ್ಗದವರಿಗೆ ತೊಂದರೆ ಮಾಡ್ತಾಯಿತ್ತು, ಅವ್ರು ಭೂಮಿ ಬಿಟ್ಟುಕೊಟ್ಟಿರಲಿಲ್ಲ. ಅಂಥವರಿಗೆ ನಮ್ಮ ಸಂಘ ಸ್ಥಳದಲ್ಲೇ ಕೂಡ ಎಲ್ಲಿ ಅನ್ಯಾಯ ಆಗಿದೆ ಅಲ್ಲೇ ನಿಂತ್ಕೊಂಡು ಪ್ರತಿಭಟಿಸುವುದರ ಮೂಲಕ ಅವರಿಗೆ ನ್ಯಾಯವನ್ನು ದೊರಕಿಸ್ಕೊಟ್ಟಿದೆ. ಹೀಗೆ ಹೇಳ್ತಾ ಹೋದರೆ ನಮ್ಮ ಸಂಘದ ವರದಿ ಇನ್ನೂ ತುಂಬ ಹೊತ್ತಾಗುತ್ತೆ. ಹಾಗಾಗಿ ನಮ್ಮ ಸಂಘ ಹಲವಾರು ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿದೆ. ಈಗ ಈಗ ಅಂಬೇಡ್ಕರ್ ಜಯಂತಿ ಮಾಡೋದ್ರ ಮೂಲಕ ಇನ್ನೂ ಕೂಡ ಹೆಚ್ಚಿನ ವಿಷಯಗಳನ್ನ ಕೊಡಬೇಕು ಅಂತೇಳಿ ನಾವು ಒಳ್ಳೆಯ ಒಬ್ಬರು ಪ್ರೊಫೆಸರ್ನ ಕರೆಸ್ಬಿಟ್ಟು ನಾವು ಈ ಸಂಘಕ್ಕೆ ಸುರೇಶ್ ಗೌತಮ್ರವ್ರು ಕರೆಸಿ ವಿಚಾರಗಳನ್ನ ಕೊಡಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲ ಈ ಕಾರ್ಯಕ್ರಮಕ್ಕೆ ಎಲ್ಲ ವರ್ಗದವರು ಕೂಡ, ಅಂಬೇಡ್ಕರ್ ಅಂತಂದರೆ ಬರೀ ಕೇವಲ ಎಸ್ ಸಿ ಎಸ್ ಟಿಗೆ ಮಾತ್ರ ಸೀಮಿತ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಂದು ವರ್ಗದವರು ಕೂಡ ಬಂದು ಕುಳಿತು ಅವರ ವಿಚಾರವನ್ನು ಕೇಳಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ತಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತೀನಿ.
Suddi eighteen ಸದಾ ನಿಮ್ಮೊಂದಿಗೆ.